ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವತ್ತೇ ಹೇಳಿದ್ರು, ಇದಕ್ಕೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಏನು ಮಾತು ಹೇಳಿದ್ರು. ಆ ಪ್ರಕಾರ ಇವತ್ತು ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಗಂಟು ಹೊಡೆದಿದೆ. ಆದರೆ ಯಾವ ಜನ.
ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ. ನರೇಂದ್ರ ಭಾಯ್ ತುಮ್ ಆಗೆ ಬಡೋ, ನರೇಂದ್ರ ಭಾಯ್ ತುಮ್ ಆಗೆ ಬಡೋ, ನರೇಂದ್ರ ಭಾಯ್ ತುಮ್ ಆಗೆ ಬಡೋ.
ನೋಡಿ, ಅಲ್ಲಿ ಹೋಗ್ಯಾನ ನೋಡಿ ಮುಂದೆ ಒಳಗೆ.
ಮೊನ್ನೆ ಕಾಶ್ಮೀರ ನಡೆದಂತಹ ಪಹಲ್ಗಾಮ್ ದಾಳಿಯಲ್ಲಿ ಇವತ್ತು ಭಾರತೀಯ ಪ್ರಜೆಗಳೇನು ನರಮೇಧಾಯಿತು, ಅದರ ತಕ್ಕ ಪಾಠ ಕಲಿಸಬೇಕು ಅಂತಕ್ಕಂಥ ಉದ್ದೇಶಗೊಂಡು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವತ್ತೇ ಹೇಳಿದರು, ಇದಕ್ಕೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಏನು ಮಾತು ಹೇಳಿದರು. ಆ ಪ್ರಕಾರ ಇವತ್ತು ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಗಂಟು ಹೊಡೆದಿದೆ. ಆದರೆ ಯಾವ ಜನಸಾಮಾನ್ಯರ ಮೇಲೆ ಅವರು ತೊಂದರೆ ಕೊಟ್ಟಿಲ್ಲ. ಏನ ಉಗ್ರರಿದ್ದರು, ಉಗ್ರರ ತಾಣಗಳು ಹುಡುಕಾಡಿ ಹುಡುಕಾಡಿ ಇವತ್ತು ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಇದು ಎಚ್ಚರಿಕೆ ಉಂಟು ಕೊಟ್ಟಿದ್ದಾರೆ, ಸಾಕಷ್ಟು ಅದಕ್ಕೆ ಪ್ರತೀಕಾರವನ್ನು ತೋರಿಸಿದ್ದಾರೆ. ಇದನ್ನು ಎಚ್ಚೆತ್ತುಕೊಳ್ಳೋದಕ್ಕೆ ಏನಾದರೂ ಪಾಕಿಸ್ತಾನ ಮುಂದೆ ಬಂದರೆ ಅದು ಭಾರತ ದೇಶದ, ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು, ನಮ್ಮ ಸೈನಿಕರಿದ್ದರು ಭಾಳ ಗಟ್ಟಿಯಾಗಿದೆ ಅಂತಕ್ಕಂಥದ್ದನ್ನು ಮಾಡಿ ತೋರಿಸಿದ್ದಾರೆ. ಆದರೆ ಇನ್ನೂ ಕೂಡ ಅವರು ಎಚ್ಚೆತ್ತುಕೊಳ್ಳದೆ ಹೋದರೆ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಸರಿಯಾಗಿ ಉಳಿದಿಲ್ಲ ಅಂತಕ್ಕಂಥ ಮಾತನ್ನು ಎಚ್ಚರಿಸುತ್ತಾ, ಇವತ್ತು ಆ ಕಾರಣಕ್ಕಾಗಿ ನಮ್ಮ ಭಾರತದ ದೇಶದ ಸೈನಿಕರು ಅವರಿಗೆ ನಾವು ಭಾರತೀಯರು ನಾವು ನಂಬಿಕೊಂಡಿದ್ದು ಒಂದು ದೇವರನ್ನು, ಅದಕ್ಕಾಗಿ ಈ ಭಾರತೀಯ ಸೈನಿಕರಿಗೆ ಇವತ್ತು ದೇವ ದೇವತಾನೆಗಳಂತಕ್ಕಂಥ ನಂಬಿಕೊಂಡ ಭಾರತೀಯ ಸಂಸ್ಕೃತಿಯೊಳಗೆ ಅದಕ್ಕೆ ನಾವು ದೇವರನ್ನು ನೆನೆಸುತ್ತಾ ದೇವರ ಪೂಜೆಯನ್ನು ಮಾಡಿಸುತ್ತಾ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಕೊಡಲಿ ಸಿಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮಾಡಿದೆವು. ಇದೇ ದೇಶದಂಥ ಭಾಳಷ್ಟು ಇವತ್ತು ದೇಶಾಭಿಮಾನಿಗಳು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಸಿಗಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಇವತ್ತು ನಾವು ದೇವಸ್ಥಾನದಲ್ಲಿ, ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಮ್ಮ ಸಂಸದರಾದಂಥ ಜಿಗಜಿಣಗಿ ಸಾಹೇಬ್ ನೇತೃತ್ವದಲ್ಲಿ, ಆಗ ಸಾಕಷ್ಟು ನಾಯಕರ ನೇತೃತ್ವದಲ್ಲಿ ಇವತ್ತು ನಾವು ಪೂಜೆಯನ್ನು ಸಲ್ಲಿಸಿದೆವು.
ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ. ನರೇಂದ್ರ ಭಾಯ್ ತುಮ್ ಆಗೆ ಬಢೋ, ನರೇಂದ್ರ ಭಾಯ್ ತುಮ್ ಆಗೆ ಬಢೋ, ನರೇಂದ್ರ ಭಾಯ್ ತುಮ್ ಆಗೆ ಬಢೋ. भारतीय सेना तुम आगे बढ़ो, इंडियन आर्मी तुम आगे बढ़ो. भारत नरेंद्र मोदी ಅವರಿಗೆ ವಂದೇ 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 ಭಾರತ್ माता की नरेंद्र भाई तुम आगे बढ़ो, नरेंद्र भाई तुम आगे बढ़ो, भारतीय सेना तुम आगे बढ़ो, भारतीय सेना तुम आगे बढ़ो, भारतीय सेना तुम आगे बढ़ो, वंदे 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 भारत माता की।
ನಮಸ್ಕಾರ ಬಿಜಾಪುರ್. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಚಾರ್ ಧಾಮ್ ಯಾತ್ರಾ ಇದು ಸಮ್ಮರ್ದಾಗ ಮಾಡ್ಬೇಕಂದ್ರ ಏಪ್ರಿಲ್ 30th start ಆಗುತ್ತ. ಹಂಗಂದ್ರ ಕಲ್ಪನಾ ಟ್ರಾವೆಲ್ಸ್ ಅವರು ಒಂದ್ ಧಮಾಕ ಆಫರ್ ತಂದಾರ ನೋಡ್ರಿ. ಅವ್ರ ಪ್ಯಾಕೇಜ್ದಾಗ ಹೋಟೆಲ್, ಸ್ಟೇ, ಟ್ರಾವೆಲಿಂಗ್ ಎಲ್ಲಾನು ಇನ್ಕ್ಲೂಡ್ ಆಗುತ್ತ. ಚಾರ್ ಧಾಮ್ ಯಾತ್ರಾ ಜೊತೆ ಹರಿದ್ವಾರ, ರಿಷಿಕೇಶ, ಸೋನಪ್ರಯಾಗ, ಗೌರಿಕುಂಡ, ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವ ಪ್ರಯಾಗ, ದರಿದೇವ ಮಾತಾ, ತಾಜ್ ಮಹಲ್ ಮತ್ತು ಇನ್ನ ಹೆಚ್ಚು ಪ್ಲೇಸಸ್ ತೋರಿಸ್ತಾರ. ಇದು ಪ್ಯಾಕೇಜ್ ಜಸ್ಟ್ 55,000 per person ಐತಿ. ಬುಕಿಂಗ್ಸ್ ಸ್ಟಾರ್ಟ್ ಆಗ್ಯಾವ 3 ಮಾರ್ಚ್ ದಿಂತ್ರ. ಜರ್ನಿ ಸ್ಟಾರ್ಟ್ ಆಗುತ್ತ 30th April ದಿಂದ. Book your tickets. Contact details are given below.